ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಭಾಗ್ಯಗೆ ಚಾಲೆಂಜ್ ಮಾಡಿ ಒಂದು ವಾರ ನಾನು ಮಿಡಲ್ ಕ್ಲಾಸ್ ಜೀವನ ನಡೆಸ್ತೇನೆ ಎಂದು ಹೇಳಿದ್ದಾನೆ. ಇದಕ್ಕೆ ಭಾಗ್ಯ ಕೂಡ ಒಪ್ಪಿದ್ದಾಳೆ. ಅದರಂತೆ ಆದಿ ಭಾಗ್ಯ ಮನೆಗೆ ಬಂದು 7 ದಿನಗಳ ಚಾಲೆಂಜ್ ಅನ್ನ ಆದಿ ಶುರು ಮಾಡಿದ್ದಾನೆ. ಆದರೆ ಮೊದಲ ದಿನವೇ ಆದಿಗೆ ರೋಸಿ ಹೋಗಿದೆ. 150 ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡದಂತೆ ಹಾಗೂ ಸಾಮಾನ್ಯ ಮಿಡಲ್ ಕ್ಲಾಸ್ ಜನರಂತೆ ಇರಬೇಕಿರುವುದರಿಂದ ಆದಿ ಕೋಟ್, ಕಾರಿಲ್ಲದೆ ಆಫೀಸ್ಗೆ ಬಂದಿದ್ದಾನೆ. ಹೌದು, ಮೊದಲ ದಿನವೇ ಆದಿಗೆ ಬೆವರಿಳಿದು ಹೋಗಿದೆ. ಭಾಗ್ಯ ಮನೆ ಸೂಟ್ ಕೇಸ್ ಹಿಡಿದುಕೊಂಡು ಬಂದ ಆದಿಗೆ ಭಾಗ್ಯ ಉಳಿದುಕೊಳ್ಳಲು ರೂಮ್ ಕೀ ಕೊಟ್ಟಿದ್ದಾಳೆ. ರೂಮ್ಗೆ ಕಾಲಿಟ್ಟೊಡನೆ ಆದಿಗೆ ಶಾಕ್ ಆಗಿದೆ. ಧೂಳು ಕಸದಿಂದ ಆ ಸಣ್ಣ ರೂಮ್ ಫುಲ್ ಗಲೀಜಾಗಿತ್ತು. ಇದರೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಯುವ ಹೊತ್ತಿಗೆ ಆದಿಗೆ ಸುಸ್ತಾಗಿದೆ. ಸ್ವಲ್ಪ ಸಮಯ ರೆಸ್ಟ್ ಮಾಡಿ ನಂತರ ಆಫೀಸ್ಗೆ ಹೊರಟಿದ್ದಾನೆ. ಆದ್ರೆ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿರುತ್ತದೆ. ತಿಂಡಿ ಕೂಡ ಆಗಿಲ್ಲ. ಡೈರೆಕ್ಟ್ ಊಟ ಮಾಡಿಕೊಂಡೇ ಆಫೀಸ್ಗೆ ಹೋಗೋಣ ಎಂದು ರೋಡ್ ಸೈಡ್ ಗಾಡಿಯಲ್ಲಿ 40 ರೂಪಾಯಿಗೆ ಅಲ್ಲಿಯೇ ಊಟ ಮಾಡಿದ್ದಾನೆ. ಬಳಿಕ ಬಸ್ ಏರಿ ಆಫೀಸ್ ತಲುಪಿದ್ದಾನೆ. ಆದ್ರೆ ಇದಕ್ಕೂ ಮುನ್ನ ತಾಂಡವ್ಗೆ ಆದಿಗೆ ಅನೇಕ ಬಾರಿ ಕಾಲ್ ಮಾಡಿದ್ದ. ಆಫೀಸ್ನಲ್ಲಿ ಪ್ರಾಜೆಕ್ಟ್ ವಿಚಾರವಾಗಿ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ಇದಕ್ಕೆ ಆದಿ ಕೂಡ ಬರಬೇಕಿತ್ತು. ಬಳಿಕ ಹೇಗೋ ತಡವಾಗಿ ಆದ್ರೂ ಆದಿ ಆಫೀಸ್ಗೆ ಬಂದಿದ್ದಾನೆ. ಮಧ್ಯಾಹ್ನ ಆಫೀಸ್ಗೆ ಬಂದು ತನ್ನ ಸ್ಟಾಫ್ನವರಿಗೆ ಗುಡ್ ಮಾರ್ನಿಂಗ್ ಎಂದು ಹೇಳಿದ್ದಾನೆ. ಅಲ್ಲದೆ ಆದಿಯ ಐರನ್ ಮಾಡದ ಡ್ರೆಸ್, ಟೈ ಕೋಟ್ ಇಲ್ಲದೆ ಸಾಮಾನ್ಯ ಜನರಂತೆ ಡ್ರೆಸ್ ಮಾಡಿ ಬಂದಿರುವುದನ್ನ ಕಂಡು ಆಫೀಸ್ ಸ್ಟಾಫ್ ಒಬ್ಬರೊಬ್ಬರು ಮಾತನಾಡಿಕೊಳ್ತಾ ಇದ್ದಾರೆ. ಅತ್ತ ತಾಂಡವ್ ಕೂಡ ಇದನ್ನ ಕಂಡು, ಏನ್ ಬ್ರೋ ಇದೆಲ್ಲ, ಆ ಹೆಂಗಸಿಗೋಸ್ಕರ ಇಷ್ಟೆಲ್ಲ ಮಾಡಬೇಕು ಎಂದು ಹೇಳಿದ್ದಾನೆ. ಅದಕ್ಕೆ ಆದಿ ಇದೆಲ್ಲ ಆಗಲೇಬೇಕು ಎಂದಿದ್ದಾನೆ. ಆದಿಯ ಡ್ರೆಸ್ ನೋಡಲಾಗದೆ ನೀವು ಹೀಗೆ ಮೀಟಿಂಗ್ ಅಟೆಂಡ್ ಆದ್ರೆ ಚೆನ್ನಾಗಿರಲ್ಲ ಎಂದು ತಾಂಡವ್ ತನ್ನ ಕೋಟ್ ಅನ್ನ ತೆಗೆದು ಆದಿಗೆ ಕೊಟ್ಟಿದ್ದಾನೆ. ಬಳಿಕ ಇಬ್ರು ಮೀಟಿಂಗ್ ಅಟೆಂಡ್ ಆಗಿ ಅದು ಯಶಸ್ವಿಯಾಗಿದೆ. ಮೀಟಿಂಗ್ ಮುಗಿದ ಬಳಿಕ ಆದೀಶ್ವರ್ ತಾಂಡವ್ಗೆ ಮತ್ತೊಂದು ಶಾಕ್ ಕೊಟ್ಟಿದ್ದಾನೆ. ನಾಳೆಯಿಂದ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೇನೆ, ನೀವು ಕಂಪನಿಗೆ ಬಂದು ಹೆಚ್ಚಿನ ವ್ಯವಹಾರ ನೋಡ್ಕೋಬೇಕಾಗುತ್ತದೆ ಎಂದಿದ್ದಾನೆ. ಮತ್ತೊಂದೆಡೆ ಆತ ಆದೀಶ್ವರ್ ಮನೆಯಲ್ಲಿ ಈ ಚಾಲೆಂಜ್ ಬಗ್ಗೆ ಹೇಳುವಂತಿಲ್ಲ, ಹೀಗಾಗಿ ಸುಳ್ಳು ಹೇಳಿದ್ದಾನೆ. ತುಂಬಾ ಇಂಪಾರ್ಟೆಂಟ್ ಕೆಲಸ ಬಂದಿದೆ, ಒಂದು ವಾರದ ಮಟ್ಟಿಗೆ ನಾನು ಹೊರಗೆ ಹೋಗ್ತಾ ಇದ್ದೇನೆ, ನಾನು ಅಲ್ಲೇ ಇದ್ದು ಆ ಕೆಲಸ ಮಾಡಿಕೊಳ್ಬೇಕು, ಹೀಗಾಗಿ ಅಲ್ಲೇ ಉಳಿದುಕೊಳ್ತೇನೆ, ಹೀಗಾಗಿ ಮನೆ ಕಡೆ ಬರೋಕೆ ಆಗಲ್ಲ ಎಂದಿದ್ದಾನೆ. ಇದು ಕನಿಕಾ ಮೀನಾಕ್ಷಿಗೆ ಅನುಮಾನ ಮೂಡಿಸಿದೆ. ಅಲ್ಲದೆ ಆಫೀಸ್ಗೆ ಲೇಟ್ ಆಗಿ ಬಂದಿದ್ದಾನೆ ಎಂದು ಮಾಹಿತಿ ಕನ್ನಿಕಾಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಆದಿ ವರ್ಕ್ ಫ್ರಮ್ ಹೋಮ್ ಮಾಡುತ್ತಿರುವ ಮಾಹಿತಿ ಕೂಡ ಕನ್ನಿಕಾಗೆ ಲಭ್ಯವಾಗಿದೆ. ಇದು ಕನ್ನಿಕಾ ಅನುಮಾನವನ್ನ ಹೆಚ್ಚಿಸಿದೆ. ಇನ್ನು ರಾತ್ರಿ ಭಾಗ್ಯಗೆ ಗೊತ್ತಾಗದಂತೆ ಕುಸುಮಾ ಅವರು ಆದಿಗೆ ಸ್ಪೆಷಲ್ ತಿಂಡಿ ಕೊಡಲು ಮುಂದಾಗಿದ್ದಾರೆ. ಆದ್ರೆ ಇದು ಭಾಗ್ಯ ಕಣ್ಣಿಗೆ ಕಂಡಿದೆ. ನೀವು ಈ ರೀತಿ ಮಾಡುವುದು ಸರಿಯಲ್ಲ ಅತ್ತೆ, ಅವರಿಗೆ ಕಷ್ಟ ಆಗುತ್ತೆ ಅಂತ ಅಂದ್ರೆ ಈ ಚಾಲೆಂಜ್ ಬಿಟ್ಟು ಆ ಹಣವನ್ನ ತೆಗೆದುಕೊಂಡು ಹೋಗಲು ಹೇಳಿ ಎಂದಿದ್ದಾಳೆ. ಸದ್ಯ ಆದೀಶ್ವರ್ ಮೊದಲ ದಿನವನ್ನ ಹೇಗೋ ಕಷ್ಟಪಟ್ಟು ಕಳೆದಿದ್ದಾನೆ. ಎರಡನೇ ದಿನ ಹೇಗಿರುತ್ತೆ, ಅತ್ತ ಕನ್ನಿಕಾಗೆ ಸತ್ಯ ತಿಳಿಯುತ್ತಾ ಎಂಬುದೆಲ್ಲ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.